ಚಿಕ್ಕಬಳ್ಳಾಪುರದ ಜನತೆಗೆ ನಮಸ್ಕಾರ. ನನ್ನ ಚಿಕ್ಕಬಳ್ಳಾಪುರದ ಬಗ್ಗೆ ನನ್ನದೇ ಆದ ಕನಸುಗಳಿದೆ. ನನ್ನ ಹೆಸರು pradeep eshwar ಅಂತ. ಚಿಕ್ಕಬಳ್ಳಾಪುರ ತಾಲೂಕಿನ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿರೋ ಪೆರೇಸಂದ್ರದ ಸರ್ಕಾರಿ ಶಾಲೆಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದಿ ಬೆಳೆದ ಹುಡುಗ ನಾನು. ಇವತ್ತು ನಿಮ್ಮ ಸೇವೆ ಸಲ್ಲಿಸೋ ಸೌಭಾಗ್ಯ ನನಗೆ ಸಿಕ್ಕಿದೆ. ನಿಮ್ಮ ಸೇವೆ ಮಾಡೋ ಅದೃಷ್ಟ ನನಗೆ ಸಿಕ್ಕಿದೆ. ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ವಿದ್ಯಾರ್ಥಿಗಳ ಭವಿಷ್ಯ ಅದ್ಭುತವಾಗಿ ರೂಪವಾಗಬೇಕು. I A S, K A S, NEET, C E T, I I T ಅಂತ ಪ್ರವೇಶ ಪರೀಕ್ಷೆಗಳನ್ನ ಕ್ರ್ಯಾಕ್ ಮಾಡಿ ಅವರು ಅತ್ಯುನ್ನತ ಮಟ್ಟಕ್ಕೆ ಹೋಗಬೇಕು ಅನ್ನೋದು ನನ್ನ ಕನಸು. ಆ ನಿಟ್ಟಿನಲ್ಲಿ I A S, K A S, NEET, C E T ತರಬೇತಿ ಕೇಂದ್ರವನ್ನು ಚಿಕ್ಕಬಳ್ಳಾಪುರದಲ್ಲಿ ಪ್ರಾರಂಭ ಮಾಡಿ ನಾನು ಅವ್ರಿಗೆಲ್ರಿಗೂ ಉಚಿತ ಶಿಕ್ಷಣ ಕೊಟ್ಟು ನಮ್ಮ ತಾಲೂಕಿನ ಗೌರವವನ್ನು ಹೆಚ್ಚಿಸಬೇಕು ಅನ್ನೋದು ನನ್ನ ಕನಸು. ಅದಕ್ಕೆ ನಿಮ್ಮ ಆಶೀರ್ವಾದ ಬೇಕು. ನನಗೊಂದು ಅವಕಾಶ ಕೊಡಿ. ಅಷ್ಟೇ ಅಲ್ಲ, ಇವತ್ತು ರೈತರ ಆತ್ಮಹತ್ಯೆ ನಿಲ್ಲಬೇಕು. ಇವತ್ತು ಕೆಲವು ಕುಟುಂಬಗಳು ಸಾಲಕ್ಕೆ ಸಿಗಾಕೊಂಡು ಬೆಳೆ ನಷ್ಟ ಆಗಿ ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಮನೆ ಯಜಮಾನ ತೀರೋದ್ರೆ ಆ ಮನೆಯಲ್ಲಿ ಎಷ್ಟು ಕಷ್ಟ ಇರುತ್ತೆ ಅಂತ ನನಗೆ ಗೊತ್ತು. ನನ್ನ ತಂದೆ ತಾಯಿನೂ ಚಿಕ್ಕ ವಯಸ್ಸಲ್ಲೇ ಆತ್ಮಹತ್ಯೆ ಮಾಡ್ಕೊಂಡು ತೀರೋದ್ರು. ಅಪ್ಪ ಅಮ್ಮ ಕಣ್ಣು ಮುಂದೆ ತೀರೋದಾಗ ಆ ಮಗ ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಕಣ್ಣೀರಿರುತ್ತೆ, ಎಷ್ಟು ನೋವಿರುತ್ತೆ, ನಿದ್ದೆ ಕೆಟ್ಟ ರಾತ್ರಿಗಳಿರುತ್ತೆ, ವಿವರಿಸೋಕ್ಕಾಗದೇ ಇರೋ ತಬ್ಬಲಿತನ, ಒಂಟಿತನ ಇರುತ್ತೆ. ಅದು ನನಗೆ ಗೊತ್ತು. ಸೊ ಯಾವ ಕುಟುಂಬದಲ್ಲೂ ಅಂಥ ಘಟನೆ ನಡೀಬಾರ್ದು. ಅಂದರೆ ನಮ್ಮ ರೈತರನ್ನು ನಾವು ಸಶಕ್ತರನ್ನಾಗಿ ಮಾಡಬೇಕು. ನಾನು ರೈತರ ಪರವಾಗಿ ನಿಲ್ತೀನಿ. ಇವತ್ತು ನೀರಾವರಿ, ಆರೋಗ್ಯ, ಪ್ರತಿಯೊಂದು ವಿಚಾರದಲ್ಲೂ ನಾನು ನಿಮ್ಮ ಪರವಾಗಿ ನಿಲ್ತೀನಿ. ನಾನು ಖಂಡಿತವಾಗೂ ನೀವು ನನಗೆ ಆಶೀರ್ವಾದ ಮಾಡಿ ಒಂದು ಅವಕಾಶ ಕೊಡಿ. ನಾನು ಯಾವುದೇ ಕಾರಣಕ್ಕೆ ಅಹಂಕಾರ ಪಡೋದಾಗಲಿ, ದುರಹಂಕಾರ ಪಡೋದಾಗಲಿ ನಾನು ಮಾಡಲ್ಲ. ಇವತ್ತು ಹೇಗಿದ್ದೀನೋ ಆವತ್ತು ಹಾಗೇ ಇರ್ತೀನಿ. ಯಾಕೆ ಅಂದರೆ ನನಗೆ ಕಷ್ಟ ಏನು ಅಂತ ಗೊತ್ತು. ಖಾಲಿ ಜೇಬು ಇದ್ದಾಗ ಜೀವನ ನಡೆಸೋದು ಎಷ್ಟು ಕಷ್ಟ ಅನ್ನೋದು ನನಗೆ ಗೊತ್ತು. ನನಗೆ ಖಾಲಿ ಹೊಟ್ಟೆಯ ನೋವು ಗೊತ್ತು, ಒಡೆದ ಹೃದಯದ ನೋವು ಗೊತ್ತು. ನನಗೂ ಒಂದು ಅವಕಾಶ ಕೊಡಿ. ನಾನು ಇಲ್ಲಿ ಯಾರನ್ನೂ ಬ್ಲೇಮ್ ಮಾಡ್ತಿಲ್ಲ. ನನಗೊಂದು ಅವಕಾಶ ಕೊಟ್ಟರೆ ನಾನು ನಿಮ್ಮ ಮನೆ ಮಗನಾಗಿ ಸೇವೆ ಮಾಡ್ತೀನಿ. ಖಂಡಿತವಾಗೂ ನಾನು ಚಿಕ್ಕಬಳ್ಳಾಪುರನ ಸಿಂಗಪುರ್ ಅಂತೂ ಮಾಡಲ್ಲ. ನಾನು ಚಿಕ್ಕಬಳ್ಳಾಪುರನ ಚಿಕ್ಕಬಳ್ಳಾಪುರ ಮಾಡ್ತೀನಿ. ನಿಮ್ಮ ಗೌರವವನ್ನು ಕಾಪಾಡ್ತೀನಿ. ಒಂದು ಎಮ್ ಎಲ್ ಎ ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡ್ಬೋದು ಅನ್ನೋದನ್ನು ನಾನು ಪ್ರೂವ್ ಮಾಡ್ತೀನಿ. ನನಗೊಂದು ಅವಕಾಶ ಕೊಡಿ. ನನಗೆ ಕಷ್ಟ ಗೊತ್ತಿದೆ, ನೋವು ಗೊತ್ತಿದೆ. ನಿಮಗೆ ಕೊಡೋ ಅಷ್ಟು ದುಡ್ಡು ನನ್ನ ಹತ್ರ ಇಲ್ಲ. ಆದರೆ ನಿಮ್ಮನ್ನು ಕಾಪಾಡ್ಕೊಳ್ಳೋ ಧೈರ್ಯ ನನ್ನ ಹತ್ರ ಇದೆ. ನನ್ನ ಧೈರ್ಯನೇ ಬಂಡವಾಳ, ನಿಮ್ಮ ನಂಬಿಕೆನೇ ನನ್ನ ಬ್ಯಾಂಕ್ ಬ್ಯಾಲೆನ್ಸ್. ನನಗೊಂದು ಅವಕಾಶ ಕೊಡಿ. ನಿಮ್ಮ ಮನೆ ಮಗನ ಥರ ನಾನು ನಿಲ್ತೀನಿ. ನನ್ನ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಯಾವುದೇ ಮಗು ಅಪ್ಪ ಅಮ್ಮನ ಕಳ್ಕೊಂಡು ಅನಾಥ ಆದರೆ ಆ ಮಗುವಿನ ಸಂಪೂರ್ಣ ಶಿಕ್ಷಣ ನಾನು ನೋಡ್ಕೊತೀನಿ. ನನಗೊಂದು ಅವಕಾಶ ಕೊಡಿ. ನಿಮ್ಮ ಮನೆ ಮಗನಾಗಿ ನಾನು ಇರ್ತೀನಿ. ನಾನು ಏನು ಮಾಡೋಕ್ಕಾಗುತ್ತೋ ಅಲ್ಲೋ ಗೊತ್ತಿಲ್ಲ, ನಿಮ್ಮನ್ನೆಲ್ಲ ಗೌರವದಿಂದ ಅಂತೂ ನಡೆಸ್ಕೊತೀನಿ. ಅಹಂಕಾರ ನನ್ನ ಹತ್ರ ಬರೋಕ್ಕೂ ನಾನು ಬಿಡಲ್ಲ. ನಿಮ್ಮ ಪ್ರೀತಿ ಇರಲಿ, ನಿಮ್ಮ ಆಶೀರ್ವಾದ ಇರಲಿ. ಅಪ್ಪ ಅಮ್ಮನ ಕಳ್ಕೊಂಡಂಥ ಒಬ್ಬ ಅನಾಥ ಹುಡುಗ ಇವತ್ತು ನಿಮ್ಮ ಮನೆಗೆ ಮತ ಕೇಳ್ಕೊಂಡು ಬರ್ತಿದ್ದೀನಿ. ನನ್ನ ಕೈ ಬಿಡಬೇಡಿ, ನನ್ನನ್ನು ಸೋಲಿಸ್ಬೇಡಿ. ನಿಮಗೋಸ್ಕರ ನಾನು ಏನು ಮಾಡೋಕ್ಕೂ ಸಿದ್ಧ. ಯಾವುದಕ್ಕೂ ನಾನು ಹೆದರಲ್ಲ. ಯಾರೂ ನನ್ನ ಹೆದರ್ಸೋಕ್ಕೂ ಸಾಧ್ಯ ಇಲ್ಲ.
ನನ್ನ ಹತ್ರ ಕೋಟ್ಯಾಂತರ ರೂಪಾಯಿ ದುಡ್ಡು ಇಲ್ಲದೆ ಇರ್ಬೋದು, ಆದರೆ ಸ್ವಿಸ್ ಬ್ಯಾಂಕ್ ಇಟ್ಟರು ಪರ್ಚೇಸ್ ಮಾಡೋಕ್ಕಾಗದೇ ಇರೋಷ್ಟು ಧೈರ್ಯ ನನ್ನಲ್ಲಿದೆ. ಆ ಧೈರ್ಯದಿಂದ ನಿಮ್ಮನ್ನೆಲ್ಲ ಕಾಪಾಡ್ಕೊತೀನಿ. ನನಗೆ ಆಶೀರ್ವಾದ ಮಾಡಿ. ಬದಲಾವಣೆಗೆ ಮುನ್ನುಡಿ ಬರೆಯೋಣ. ನಿಮ್ಮ pradeep eshwar.